ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಿಲೂಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲವ್ವ ಮಲ್ಲಪ್ಪ ತಳವಾರ್ ಇವರ ಧರ್ಮ ಪತ್ನಿಯಾದ ಮಲ್ಲಪ್ಪ ತಳವಾರ್ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷಿಣಿಯಾದ ಶ್ರೀಮತಿ ನೀಲವ್ವ ಶೇಖಪ್ಪ ಅಕ್ಕರ್ಗಲ್ ಹಾಗೂ ಸರ್ವ ಸದಸ್ಯರಿಂದ ನಾಡಿನ ಸಮಸ್ತ ಜನತೆ ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರಿಗೆ ದೀಪಾವಳಿ ಹಬ್ಬದ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು.
ಶ್ರೀಮತಿ ಮಲ್ಲವ್ವ ಮಲ್ಲಪ್ಪ ತಳವಾರ್ ಅವರ ಪತಿದೇವರಾದಂಥ ನಾನು ಮಲ್ಲಪ್ಪ ಭೀಮಪ್ಪ ತಳವಾರ್ ಈ ಸಂದರ್ಭದಲ್ಲಿ ತಿಳಿಸುವುದೇನೆಂದರೆ, ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲ ಸಮಸ್ತ ಬಸಾಪುರ, ಬೊಮ್ಮನಾಳ, ಒಕ್ಕಂದುರ್ಗ, ರಾಂಪುರ, ನಿಲೋಗಲ್ ಗ್ರಾಮದ ನಾಡಿನ ಜನತೆಗೆ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದೀಪಾವಳಿಯ ಹಬ್ಬವನ್ನು ಪಟಾಕ್ಷಿ ಮತ್ತು ಮಕ್ಕಳ ಕೈಯಲ್ಲಿ ಪಟಾಕ್ಷಿ ಕೊಟ್ಟು ಕಣ್ಣು ಕಳ್ಕೊಳ್ಳೋದು ಹಿಂಗ ಭಾಳ ಇವಾಗುತ್ತಾವು. ಎಲ್ಲರಿಗೂ ಪರಿಸರ ಸಲುವಾಗಿ ತಿಳಿಸುತ್ತಾ ಸರಳವಾಗಿ ಹಬ್ಬವನ್ನು ಮಾಡಬೇಕೆಂದು ತಿಳಿಸುತ್ತೇವೆ.
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಮ್ಮ ನಿಲೋಗಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ನಮ್ಮ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ದೀಪಾವಳಿ ಹಬ್ಬದ ಕಾರ್ಯಕ್ರಮದಲ್ಲಿ ಸಣ್ಣ ಸಣ್ಣ ಪುಟ್ಟ ಮಕ್ಕಳ ಕೈಯಲ್ಲಿ ಪಟಾಕಿಗಳನ್ನು ಕೊಟ್ಟು ತಮ್ಮ ಪರಿಸರವನ್ನು ಹಾಳು ಮಾಡಿಕೊಳ್ಳಬಾರದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ಥರನಾಗಿ ಸಣ್ಣ ಪುಟ್ಟ ಮಕ್ಕಳ ಕೈಯಲ್ಲಿ ಪಟಾಕ್ಷಿ ಕೊಟ್ಟು ಎಷ್ಟೋ ಜನರು ಕಣ್ಣುಗಳು ಕಳೆದುಕೊಂಡಿದ್ದಾರೆ. ಮೇಲಾಗಿ ಈ ಪರಿಸರ ಮಾಲಿನ್ಯ, ಪಟಾಕ್ಷಿ ಹಚ್ಚುವುದರಿಂದ ಪರಿಸರ ಮಾಲಿನ್ಯ ಹಾಳಾಗುವುದರಿಂದ ದಯವಿಟ್ಟು ಎಲ್ಲ ನಮ್ಮ ಸಮಸ್ತ ಎಲ್ಲ ಬಂಧುಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಸರಳವಾಗಿ ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಬೇಕು, ಸಂಭ್ರಮದಿಂದ ಆಚರಣೆ ಮಾಡಬೇಕು. ಈ ಸಣ್ಣ ಮಕ್ಕಳ ಕೈಯಲ್ಲಿ ಪಟಾಕ್ಷಿ ಕೊಟ್ಟು ಅವರ ಕಣ್ಣುಗಳನ್ನು ಕಳೆದುಕೊಳ್ಳುವ ಹಾಗೂ ಪರಿಸರ ಮಾಲಿನ್ಯ ಹಾಳು ಮಾಡಿಕೊಳ್ಳಬಾರದೆಂದು ಹೇಳುತ್ತಾ, ಇವತ್ತಿನ ಈ ಒಂದು ಎಲ್ಲ ನಮ್ಮ ಜನತೆಗೆ ಶುಭಾಶಯಗಳನ್ನು ತಿಳಿಸುತ್ತಾ.